ನನ್ನ ದೋತರ ಟಚ್ಚೆ ಇಲ್ಲದ ಹುಟ್ಟಿದ ಹೇಳ, ನನ್ನ ದೋತರ ಟಚ್ಚೆ ಇಲ್ಲದ ಹುಟ್ಟಿದ ಹೇಳ.
ನನ್ನ ಬೆಳಸೆ ಆಡುವ ಹುಡುಗಿ ಆಗ ಬ್ಯಾಡ ಗೋಳ, ನನ್ನ ಕೈಯಾಗ ಆಗ ಬ್ಯಾಡ ಗೋಳ. ನನ್ನ ದೋತರ ಟಚ್ಚೆ ಇಲ್ಲದ ಹುಟ್ಟಿದ ನೀ ಹೇಳ, ನನ್ನ ದೋತರ ಟಚ್ಚೆ ಇಲ್ಲದ ಹುಟ್ಟಿದ ನೀ ಹೇಳ. ನನ್ನ ಬೆಳಸೆ ಆಗ ಹುಡುಗಿ
ಆಗ ಬ್ಯಾಡ ಗೋಳ, ನನ್ನ ಕೈಯಾಗ ಬ್ಯಾಡ ಗೋಳ, ನನ್ನ ದೋತರ ಟಚ್ಚೆ ಇಲ್ಲದ ಹುಟ್ಟಿದ ಹೇಳ, ನನ್ನ ದೋತರ ಟಚ್ಚೆ ಇಲ್ಲ ಹುಟ್ಟಿದ ನೀ ಹೇಳ.
ಶಕ್ತಿದ ಹೇಳ್ತೀನಿ ನೀನು ಬಾಳ, ನಿನಗ
ತಿಳಿದಲ್ಲ ಏ ಮಳ್ಳ.
ಶಕ್ತಿದ ಹೇಳ್ತೀನಿ ನೀನು ಬಾಳ, ನಿನಗ ತಿಳಿದಿಲ್ಲ ಮಳ್ಳ. ಶಕ್ತಿದ ಹೇಳ್ತೀನಿ ನೀನು ಬಾಳ,
ನಿನಗ ತಿಳಿದಲ್ಲ ಏ ಮಳ್ಳ.
60 ಲಕ್ಷ ವರಸ ಪ್ರಕೃತಿ ಯಾರ್ಕಿಂತ ದೊಡ್ಡವಳ,
ಪ್ರಕೃತಿ ಯಾರ್ಕಿಂತ ದೊಡ್ಡವಳ.
ಪರ ಬ್ರಹ್ಮನಿಂದ ಹುಟ್ಟಿ ಬಂದಳ ತಿಳ್ಕೊರ ಏ ಮಳ್ಳ.
ಪರ ಬ್ರಹ್ಮನಿಂದ ಹುಟ್ಟಿ ಬಂದಳ ತಿಳ್ಕೊರ ಏ ಮಳ್ಳ. ಹೆಣ್ಣ ಬೆಳಸಿ
ಆಗ ಬ್ಯಾಡ ಗೋಳ, ನನ್ನ ಕೈಯಾಗ ಬ್ಯಾಡ ಗೋಳ, ನನ್ನ ದೋತರ ಟಚ್ಚೆ ಇಲ್ಲದ ಹುಟ್ಟಿದ ನೀ ಹೇಳ, ನನ್ನ ದೋತರ ಟಚ್ಚೆ ಇಲ್ಲ ಹುಟ್ಟಿದ ನೀ ಹೇಳ.
ತಿಳದ ಹೇಳತನ
ಕೇಳ, ತಿಳಿದದ ಹೇಳತನ ಸರಳ.
ತಿಳದ
ಕೇಳ, ತಿಳಿದದ ಹೇಳತನ ಸರಳ.
ಹೇಳತನ ಕೇಳ,
ತಿಳಿದದ ಹೇಳತನ ಸರಳ.
ಮೂರ ಯುಗ ಕಳೆದರ ರೇವತಿನ ಆಗಲಿಲ್ಲ ಯಾರ,
ಮದುವೆ ಆಗಲಿಲ್ಲ ಯಾರ.
ಆದಿಶೇಷನ ಕರುಣೆ ಬಂದ
ಅವತಾರ ತಾಳ್ಯಾನ, ಆದಿಶೇಷನ ಕರುಣೆ ಬಂದ ಅವತಾರ ತಾಳ್ಯಾನ.
ನನ್ನ ಬೆಳಸಿ
ಆಗ ಬ್ಯಾಡ ಗೋಳ, ನನ್ನ ಕೈಯಾಗ ಆಗ ಬ್ಯಾಡ ಗೋಳ,
ನನ್ನ ದೋತರ ಟಚ್ಚೆ ಇಲ್ಲದ ಹುಟ್ಟಿದ ನೀ ಹೇಳ, ನನ್ನ ದೋತರ ಟಚ್ಚೆ ಇಲ್ಲ
ಹುಟ್ಟಿದ ನೀ ಹೇಳ.
ನನ್ನ ಬೆಳಸಿ
ಹಾಡುವ ಹುಡುಗಿ ಆಗ ಬ್ಯಾಡ ಗೋಳ, ನನ್ನ ಕೈಯಾಗ ಆಗ ಬ್ಯಾಡ ಗೋಳ. ನನ್ನ ದೋದರ ಟಚ್ಚೆ ಎಲ್ಲದ ಹುಟ್ಟಿದ ನೀ ಹೇಳ, ನನ್ನ ದೋದರ ಟಚ್ಚೆ ಎಲ್ಲದ ಹುಟ್ಟಿದ ನೀ ಹೇಳ.
ನನ್ನ ಬೆಳಸಿ
ಆಗ ಬ್ಯಾಡ ಗೋಳ,
ನನ್ನ ಕೈಯಾಗ ಆಗ ಬ್ಯಾಡ ಗೋಳ,
ನನ್ನ ದೋತರ ಟಚ್ಚೆ ಇಲ್ಲ ಹುಟ್ಟಿದ ನೀ ಹೇಳ, ನನ್ನ ದೋತರ ಟಚ್ಚೆ ಇಲ್ಲ ಹುಟ್ಟಿದ ನೀ ಹೇಳ.
ಸೀತಂದ ಹೇಳ್ತೀನಿ ನೀನು ಬಾಳ, ರಾಮಣಕ್ಕಿಂತ
ಸಣ್ಣವಳ.
ನೀನು ಬಾಳ, ರಾಮನಕ್ಕಿಂತ ಸಣ್ಣವಳ.
ಸೀತಂದ ಹೇಳ್ತೀನಿ ನೀನು ಬಾಳ ರಾಮನ
ರಾಮನಕ್ಕಿಂತ ಸಣ್ಣವಳ,
60 ಲಕ್ಷ ವರ್ಷ
ಯಾರಿಗಿಂತ ದೊಡ್ಡವಳ, ಪಾರ್ವತಿ ಯಾರಿಗಿಂತ ದೊಡ್ಡವಳ,
ರಾವಣೇಶ್ವರನ ಪಾಪ ತುಂಬಲಕ
ತುಂಬಲಕ ಹೊಟ್ಟೆ ಬಂದವಳ, ರಾವಣೇಶ್ವರನ ಪಾಪ ತುಂಬಲಕ ಹೊಟ್ಟೆ ಬಂದವಳ. ಎಣ್ಣ ಬೆಳಸಿ ಬ್ಯಾಡ ಗೋಳ, ನನ್ನ ಕೈಯಾಗ ಬ್ಯಾಡ ಗೋಳ, ನನ್ನ ದೋದರ ಟಚ್ಚೆ ಎಲ್ ಹುಟ್ಟಿದನೆ ಹೇಳ, ನನ್ನ ದೋದರ ಟಚ್ಚೆ ಎಲ್ಲದ ಹುಟ್ಟಿದ
ಹೇಳ.
ಸೀತಂದ ಹೇಳ್ತೀನಿ ನೀನು ಬಾಳ ರಾಮನ
ಹೇಳ್ತಿ ನೀನು ಬಾಳ, ರಾಮನಕ್ಕಿಂತ ಸಣ್ಣವಳ,
ನೀನು ಬಾಳ ರಾಮನಕ್ಕಿಂತ ಸಣ್ಣವಳ.
ಸೀತಂದ ಹೇಳ್ತೀನಿ ನೀನು
ನೀನು ಬಾಳ, ರಾಮನಕ್ಕಿಂತ ಸಣ್ಣವಳ. ಯಾರಲಾಕ ಬಾರ ಇದ್ದವಳ, ಉಕ್ಕಿನ ಪೆಟ್ಟಿಗ್ಯಾಗ ಇದ್ದವಳ,
1000 ಪೆಟ್ಟಿಗ್ಯಾಗ ರಾವಣೇಶ್ವರನ
ಪಾಪ ತುಂಬಲಕ ಹೊಟ್ಟೆ ಬಂದವಳ, ರಾವಣೇಶ್ವರನ ಪಾಪ ತುಂಬಲಕ ಹೊಟ್ಟೆ ಬಂದವಳ. ಎಣ್ಣ ಬೆಳಸಿ.
ಬ್ಯಾಡ ಗೋಳ, ನನ್ನ ಕೈಯಾಗ ಬ್ಯಾಡ ಗೋಳ, ನನ್ನ ದೋತರಾಟ ಚೇಲ ಹುಟ್ಟಿದ ಹೇಳ, ನನ್ನ ದೋತರಾಟ ಚೇಲ ಹುಟ್ಟಿದ ಹೇಳ.
ಹೇಳ.
ಅಂದ್ರ ರಾವಣೇಶ್ವರನಂತ ಭಕ್ತರು ಹಿಂದೂ ಯಾರಾಗಿಲ್ಲ, ಮುಂದೆ ಯಾರಾಗೋದಿಲ್ಲ.
ಆಹಾ, ಹೌದ್ರಿ, ಮುಂದು ಯಾರು ಆಗುದಿಲ್ಲ, ಆಗುದಿಲ್ರಿ.
ಅಲ್ಲ, ತನ್ನ ಶಿರವನ್ನ ಹರಿದ ವಿನಯನ್ನ ಮಾಡಿ ಭಗವಂತನನ್ನ ಒಲಿಮೆ ಮಾಡಿಕೊಂಡ.
ಹೌದು, ಇನ್ನೇನ ಮಾಡಿ ವಾಲ್ವೆ ಮಾಡ್ಕೊಂಡನ್ರಿ.
ಹೌದಲ್ಲ, ಪರಮಾತ್ಮನನ್ನ ಒಲಿಮೆ ಮಾಡಿಕೊಂಡ.
ಹೌದು, ಮಾಡ್ಕೊಂಡ.
ಅವಾಗ ಭಗವಂತ ಭಕ್ತಿಗೆ ಮೆಚ್ಚಿ ಏನು ಬೇಡ್ತಿ ಬೇಡ ರಾವಣೇಶ್ವರ, ನೀನು ಬೇಡಿದು ಕೊಡ್ತೇನಂದ.
ಹಾ ಹಾ, ಹೌದು ಅಂದನ್ರಿ.
ಅವಾಗ ರಾವಣೇಶ್ವರ ಏನು ಬೇಡಿದ?
ಏನ್ ಬೇಡನ್ರಿಯಪ್ಪ?
6 ಕೋಟಿ ಔಷಧಿಯನ್ನ ಬೇಡಿದ.
ಬೇಡನ್ರಿ.
ತಥಾಸ್ತು ಅಂದ ಭಗವಂತ.
ಹೌದ ಹೌದು.
ಹೌದಲ್ಲ? ಅವಾಗ ಅಹಂಕಾರ ಬಂದು ಬಿಡ್ತು, ದೇವತೆಗಳನ್ನೆಲ್ಲ ಮೆಟ್ಟಿ ಆಳಕ್ ಹತ್ತ.
ಹಾ ಹಾ, ಮೆಟ್ಟ ಅಳಾಕ
ಯಾರು? ರಾವಣ.
ರಾವಣ.
ಹೌದಲ್ಲ?
ಹೌದು,
ಅವಾಗ ದೇವತೆಗಳ ದೊಡ್ಡ ಸಂಕಟ ಬಂದು ಬಿಡ್ತು.
ಸಂಕಟ ಬಂದತ್ರಿ.
ಹೌದಲ್ಲ?
ಹೌದು.
ಆ ಸಮಯದೊಳಗ ಸೂರ್ಯ ಅವನು ಸದಾ ಅವನ ತಲೆ ಮೇಲೆ ಇರ್ಬೇಕ, ಬೆಳಕ ಕೊಡ್ಬೇಕ, ಚಂದ್ರ ತಂಪು ಕೊಡ್ಬೇಕ, ಗಾಳಿ ಕಸ ಹೊಡಿಬೇಕ, ಮಳೆಗಳು ಎಲ್ಲ ಚಳಿ ಹೊಡಿಬೇಕ, ಹಿಂಗೆಲ್ಲಕ್ಕೂ ಒಂದೊಂದು 7 ವಾರಗಳ ಮೆಟ್ಲಾಗ್ಬೇಕ.
ಹಾ ಹಾ, ಇರ್ಬೇಕ. ಹೌದು, ತಂಪು ಕೊಡ್ಬೇಕು, ಗಾಳ ಕಸ ಹೊಡಗ್ಬೇಕ. ಹೌದು, ಮೆಟ್ಲಾಗ್ಬೇಕ,
ಅವತ್ರ ಡುಬ್ಬದ ಮೇಲೆ ಕಾಲಿಟ್ಟು ಹತ್ತಿ ಹೋಗವ ರಾವಣ.
ಹತ್ತಿ ಹೋಗ್ಬೇಕು.
ಹೌದಲ್ಲ?
ಹೌದು ಹೌದ್ರಿ.
ಹಿಂಗೆಲ್ಲ ಆಳಕತ್ತ ದೇವತೆಗಳೆಲ್ಲ ಪರಮಾತ್ಮನ ಹತ್ರ ಹೋದರು, ವಿಷ್ಣು ಪರಮಾತ್ಮನ ಹತ್ರ ಹೋದರು.
ಹಾ ಹಾ, ಹೋಗ್ಯಾರ ಹೋಗ್ಯಾರ್ರಿ.
ವಿಷ್ಣು ಪರಮಾತ್ಮ ಹತ್ರ ಹೋಗಿಸಿಂದ ಭಗವಂತ 6 ಕೋಟಿ ಔಷಧಿ ಕೊಟ್ಟಾನ.
ಹಾ ಹಾ, ಕೊಟ್ಟನ್ರಿ.
ಅಲ್ಲಿ ತನಕ ನಮ್ಮನ್ನ ಈ ನಮನಿ ಅವ ರಾವಣೇಶ್ವರ ದುಡಿಸ್ಕೊಳಕತ್ಯಾನ, ಇದಕ್ಕೊಂದು ಏನಾರು ದಾರಿ ಹುಡುಕುತ್ತಂದೆ ಅಂತ ಹೋದರು.
ದುಡ್ಸ್ಕೊಳಕತ್ಯಾನ. ಹೋಗ್ಯಾರ.
ದೇವತೆಗಳ ಮುಖವನ್ನು ನೋಡಿದ ಆ ಭಾಗ ತನ್ನ ಎದೆಯಲ್ಲಿರುವ ಲಕ್ಷ್ಮಿಯನ್ನು ಹೊರಗೆ ಕರೆದ.
ನೋಡ್ಯಾನ. ಹಾ ಹಾ, ಹೊರಕರ್ದಾನ.
ಲಕ್ಷ್ಮೀ, ನಾನು ನಿನಗೊಂದು ಮಾತನ್ನು ಹೇಳ್ತೇನೆ, ಅದನ್ನು ನೀನು ಪಾಲಿಸಬೇಕು ಅಂದ.
ಹೌದು, ಹೇಳ್ತಾವ. ಹಾ
ಅದು ಏನು ಹೇಳು ಸ್ವಾಮಿ ಅಂದಳು.
ಅಂದಾಳ್ರಿ.
ಹೌದಲ್ಲ?
ಹೌದು.
ರಾವಣೇಶ್ವರ ಬಹಳ ಭಕ್ತಿವಂತದಾನ.
ಹೌದು.
ಈಗ ನಾವು ಜೊತೆ ಯುದ್ಧ ಮಾಡಕ್ ಹೋದ್ರ ಭಗವಂತ ಮುಂದೆ ಬಂದ ನಿಲ್ತಾನ.
ನಿಲ್ತಾನ್ರಿ.
ಹೌದಲ್ಲ?
ಹೌದು.
6 ಕೋಟಿ ಔಷಧಿ ಪಡೆದಾನ.
ಪಡ್ದಾಣ.
ಅವ ಅವಾಗ ಪಾಪ ತುಂಬಬೇಕಾಗೈತಿ.
ಹೌದು.
ಅದಕ್ಕೊಂದು ಕೆಲಸ ಮಾಡ್ಬೇಕು ನೀ ಅಂದ.
ಏನಂದ್ರಿ?
ಅವನ ಉದಾರದಿಂದ ಜನಿಸಬೇಕ, ಅವನಿಗೆ ಗುರುತಾಗಬಾರದು.
ಜನಿಸ್ಬೇಕ, ಗುರ್ತಾಗ್ಬಾರ್ದು.
ಹೌದಲ್ಲ?
ಹೌದು.
ಅವನ ಮೇಲೆ ನೀ ಗುರುತಾಗಬಾರ್ದು, ಅವನ ಮೇಲೆ ಮನಸ್ಸು ಮಾಡಬೇಕು.
ಹಾ ಹಾ ಮಾಡ್ಬೇಕು.
ಅವಾಗ ಪಾಪ ತುಂಬಿ ಬರ್ತದೆ.
ಹೌದು.
ಅವನ ಅರ್ಧ ಕೋಟಿ ಒಳಗೆ ಸಮಾಧಾನ ಮಾಡ್ತಾನು ಅಂತ ಭಗವಂತ ಹೇಳಿದ.
ಹೇಳೇನ್ರಿ.
ಆಗಲಿ ಸ್ವಾಮಿ ಅಂದಳು.
ಹೌದು.
ಇವ ಶಿವಲಿಂಗವನ್ನು ಪೂಜೆ ಮಾಡ್ತಾ ಇದ್ದ ರಾವಣೇಶ್ವರ.
ಹೌದ್ರಿ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಓ ಹೌದು. ಹಾ ಹಾ ಹೌದ.
ಏನ ಓಂ ನಮ ಶಿವಾಯ ಮಗನ?
ಹಾ ಹಾ
ಹೌದಲ್ಲ? ಓಂ ನಮ ಶಿವಾಯ ಅನ್ನೋ ಪುಷ್ಪವನ್ನು ಹಾರಿಸ್ತಾ ಇದ್ದ.
ಹಾರ್ತಾ ಇದ್ದ.
ಅವಾಗ ಸಟ್ಟದ ಸೀತಾ ಮೂಗಿಲಿ ಒಂದು ರತ್ನ ಹಳ್ಳಾಗಿ ಸಿಡಿದಳು.
ಸೀತಾಣ್ಣ ಸಿರ್ದೈತ್ರಿ.
ಯಾರು? ಲಕ್ಷ್ಮಿ.
ಹೌದು.
ಕೈಯಾಗ್ತು ನೋಡ್ತಾನ, ಮಿರಿ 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 ಮಿಂಚ್ತಾ ಇತ್ತು.
ಮಿಸ್ತಾಯ್ತು.
ಅಷ್ಟಾಗ ನಾರದ ಮಹರ್ಷಿಗಳ ಬಾಗಲಿಗೆ ಬಂದರು.
ಬಾಗಿಲಿಗೆ ಬಂದಾರ್ರಿ.
ಓಡೋಡಿ ಹೋಗಿ ಕಿಸಿಂದ, ಪ್ರಭುಗಳೇ, ಇದು ನನ್ನ ಮೂಗಿನಿಂದ ಸಿಡಿದಂಥ ಹಳ್ಳ ಮಿಂಚ್ತದ ನೋಡ್ರಿ ಏನಂತ ಕೊಟ್ಟ.
ಹಾ ಹಾ ಹೌದು. ಹಳ್ಳ ಕೊಟ್ಟನ್ರಿ.
ಕೈಯಾಗಿ ತಗೊಂಡ ನಾರದ ನಗತಾ ಇದ್ರು ಲಕ್ಷ್ಮಿ.
ಹಾ ಹಾ ಹೌದು.
ಅವನ ಕೈಯಾಗ ಕೊಟ್ಟ.
ಕೊಟ್ಟಾಳ್ರಿ.
ಇದು ನಿನಗೆ ವೈರೀತಿ, ಸಮುದ್ರ ಕಾಣಿಸ್ಬಿಡ್ದ ನಂದ.
ಹೌದು.
ಒಂದು ಉಕ್ಕಿನ ಪೆಟ್ಟಿಗೆ ತಂದ ಕೇಸಿಂದ ಉಕ್ಕಿನ ಪೆಟ್ಟಿಗೆ ಒಳಗೆ ಆ ಹಳ್ಳ ಹಾಕಿ ಸಮುದ್ರ ಎಸೆದು ಬಿಟ್ರು.
ತಂದ ಹಾಕಿ ಎಸದ್ ಬಿಟ್ಟಾರ್ರಿ.
ಅದು ಹೋಗಿ ಜನಕ ಮಹಾರಾಜನ ಗಡ್ಡಿಗೆ ಹೋಗಿ ತಟ್ಟಿದ ಪೆಟ್ಟಿಗೆ.
ತಟ್ಟೈತ್ರಿ.
ಹೌದಲ್ಲ?
ಹೌದು.
4,12,000 ವರ್ಷ ಅನ್ನೋ ತನಕ ಅಂದ್ರೆ ಅದ್ರ ಮ್ಯಾಳ ಮಳಲ ಬಂದು ಬಂದು ಒಂದು ಗೇಣದಾರ ಉಸುಕು ಬಂದು ಬಿತ್ತು.
ಹಾ ಹಾ ಬಿತ್ತತ್ರಿ.
ಹೌದಲ್ಲ?
ಹೌದು.
ಮುಂದೆ 10 ವರ್ಷ ಆಗಿತ್ತು ರಾಮಾಗಿ ಹುಟ್ಟಿದ್ದ.
ಹುಟ್ಟಿದ್ರಿ.
ಯಾರು? ವಿಷ್ಣು ಪರಮಾತ್ಮ.
ವಿಷ್ಣು ಪರಮಾತ್ಮ.
ಆವಾಗ ನೇಗಿಲ ಹೂಡಿದೆವು.
ಹೌದು.
ಯಾರೋ? ಜನಕ ಮಹಾರಾಜ.
ಹಾ ಹಾ
ಅವಾಗ ನೇಗಿಲ ಕತ್ತಿದಾಗ ತೆಗೆದು ನೋಡ್ತಾರ, ಒಳಗ ಹೆಣ್ಣು ಕೂಸಾಗಿ ಆಡಕತ್ತೇಳು.
ನೋಡ್ತಾರ್ರಿ. ಆಡಾಕತ್ತಿಳು.
ಶೀತದಕ್ಕಾಗಿ ಸೀತೆ ಐತಿ, ಹೆಸರು ಬತ್ತಾಕಿಗೆ.
ಹೆಸರು ಬಂದೈತ್ರಿ.
ಹೌದಲ್ಲ?
ಹೌದ.
ಅವಳ ಮೇಲೆ ಮನಸ್ಸು ಮಾಡಬೇಕ.
ಮಾಡ್ಬೇಕ.
ಹೌದಲ್ಲ?
ಹೌದ್ರಿ.
ಅವಳನ್ನು ಹೆಂಗ ಮಾಡಿ ಪಣ ಮಾಡಿ ಕೇಸಿಂದ ಆ ಪರಶುರಾಮನ ಬಾಣ ಮುರಿದ ಎಲ್ಲರಿಗೂ ಗುರ್ತದ ಮಾತತಿ.
ಹಾ ಹಾ ಗೊತ್ತದ ಮಾತಾತಿ.
ಇವ ಗೆದ್ದೋದ, ರಾವಣೇಶ್ವರಿ ಗೆದಿಬೇಕಂತ ಬಂದ.
ಹಾ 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 ಹಾ
ಅವಾಗ ಅವಾಗ ಆಗಲಿಲ್ಲ.
ಆಗ್ಲಿಲ್ಲ.
ಈ ದುಷ್ಟು ಪರಮಾತ್ಮ ಹೂಡಿದ ಆಟ ಅದು.
ಆಟ.
ಹೌದಲ್ಲ?
ಹೌದು.
ಆವಾಗ ನೀನು ಗೆದ್ದು ಹೋದ್ರೆ ನಾ ಕದ್ದರ ಬೈತನ ದೇಶದಿಂದ ಎದಿ ಮುಟ್ಟುಕೊಂಡು ಹಾನಿ ಮಾಡಿ ಹೋದ.
ಹೌದು. ಹಾನಿ ಮಾಡಿ ಹೋಗ್ಯಾನ್ರಿ.
ಹೌದಲ್ಲ?
ಹೌದು.
ಅವ ವನವಾಸಕ್ಕೆ ಹೋದಾಗ ಈಕಿ ನನ್ನ ಕದ್ದು ಹೋದ.
ಹೋದಾಗ ಕದ್ದು ಹೋದಾನ.
ಹೌದಲ್ಲ?
ಹೌದು.
ಈ ಹುಚ್ಚ ರವಿ ಹೇಳ್ತಾನ, ಹನುಮಪ್ಪ ಗುರ್ತಾತತ್ತ, ಹ್ಞೂ ಅವನ್ಗೆ ಗುರ್ತಾಗಲಿಲ್ಲ.
ಹಾ ಹೌದು. ಹೌದ್ರಿ.
ಎಲ್ಲ ನಮ್ಮ ಅಪ್ಪ ಗುರ್ತನ ಐತಿ.
ಗುರ್ತಾಯ್ತ್ರಿ.
ರಾವಣೇಶ್ವರನ ವಧ ಮಾಡಾಕ ಹುಟ್ಟ್ಯಾರ ಅವರಿಬ್ರು.
ಹುಟ್ಟ್ಯಾರ.
ಹೌದಲ್ಲ?
ಹೌದು.
ಆದಿಶೇಷ ಲಕ್ಷ್ಮಣ ಜ್ಞಾನ ಭಗವಂತನ ಮುಂದಿರುವ ಬಸವಣ್ಣ ಹನುಮಪ್ಪಾಗಿ ಬಂದಾನ.
ಆಗ್ಯಾನ್ರಿ. ಹಾ ಹಾ ಹನುಮಪ್ಪ ಆಗಿ ಬಂದಾನ್ರಿ.
ನೀ ಕೇಳುವಂತ ವಿಷಯ ಮಾಸ್ತರ್ ಇದೆ.
ವಿಷಯ ಡೀಲ್.
ಲಕ್ಷ್ಮೀನ ಸೀತೆಯಾಗಿ ಬಂದಾಳ.
ಹೌದು.
ಹೌದಲ್ಲ?
ಹೌದ್ರಿ.
ಪಾರ್ವತಿ ಸಹಿತ ಇವನ ಮನಸ್ಸು ಉಡಸ್ಬೇಕಂತ ಹೇಳಿ ನೋಡ್ಬೇಕಂತೇಳಿ ಸೀತೆ ಶುದ್ಧ ಸೀತೆ ಹೆಂಗಾಗಿ ಬಂದಳು.
ಹಾ ಹೌದು. ಆಗಿ ಬಂದಾಳ್ರಿ.
ಯಾಕೆ ತಾಯಿ ನೀ ಬಂದಿ ಅಂದ.
ಅಂದಾರ್ರಿ.
ಯಾಕಂದ್ರ ಅವ್ನ್ ಗುರ್ತೈತಿ, ಲಂಕಾದೊಳಗ ಹೋಗಿದಾಳ, ಅವ ಮ್ಯಾಲ ಮನಸ್ಸು ಮಾಡ್ಯಾನ, ಹೌದಲ್ಲ?
ಹಾ ಹಾ. ಅದಾನ ಮಾಡ್ಯಾನ. ಹೌದು.
ಅವಂಗ ಪಾಪ ತುಂಬಾಕ್ ಹತ್ತೈತಿ, ಅವನ್ನ ಹೊಡಿತನ್ನೋದು ಈ ವಿಷ್ಣು ಪರಮಾತ್ಮ ಗುರ್ತೈತಿ.
ಹೌದ್ರಿ. ಗುರ್ತೈತ್ರಿ.
ರಾಮ ಅವತಾರದೊಳಗ ನಿನಗೆ ಗುರ್ತಿಲ್ಲ ಅಂತ ನೀ ಏನಾಕತ್ತದಿ?
ಹೌದು. ಹಾ ಹಾ.
ಹುಚ್ಚಿ ಹಳೆ ಹುಚ್ಚಿ, ಹೌದಲ್ಲ?
ಹೌದು. ಹೌದ್ರಿ.
ಎಲ್ಲ ಗುರ್ತೈತಿ ಅವಾಗ.
ಗುರ್ತೈತ್ರಿ.
ಸ್ವತಃ ಮಗಳ ಮೇಲೆ ಮನಸ್ಸು ಮಾಡಿದಕ್ಕಾಗಿ, ಪಾಪ ತುಂಬಿ ಬಂದದಕ್ಕಾಗಿ 6 ಕೋಟಿ ಔಷಧಿದ್ದ ಅರ್ಧ ಕೋಟಿ ಒಳಗ ಅವನ ಸಂಹಾರ ಆಗೈತಿ.
ಹಾ ಹಾ. ಹೌದ್ರಿ. ಹೌದ್ರಿ. ಸವಾರ ಆಗೇತ್ರಿ.
ಹೌದಲ್ಲ?
ಹೌದು.
ಈ ಮಾಸ್ತರ್ ಹೇಳುವಂತ ಕೇಳುವಂತ ಮಾತ, ಹೌದಲ್ಲ?
ಹಾ ಹಾ. ಹೌದು.
ಇನ್ನೊಂದು ನುಡಿ, ಯಾರೋ ದುರ್ಗವನ ಕೈಯಾಗ ಆಯುಧಗಳ ಕೊಟ್ಟಾರು.
ಹಾ ಹಾ. ಕೊಟ್ಟರಿ.
ಹ್ಞೂ, ನಮ್ಮ ಕುಲಾಗ ಅವನು ಇವ ಬಾ ನಿನ್ನ ಕೊಲಬ ಅಂದಾರು. ಇಂಥವ್ರಿದ್ರ ಅಣ್ಣವ್ರ ಇವ್ರು, ಹೌದಲ್ಲ?
ಹಾ ಹಾ.
ಈ ನಮ್ಮ ರವಿ ಅಂತವ್ರಿದ್ರ ಇವ್ರು ಹಂಗ ಅಣ್ಣವ್ರಪ್ಪ ಅನ್ನೋ ಪೈಕಿನ ಇವ್ರ.
ಹೌದು. ಹಾ ಹಾ. ಹೌದ್ ಹೌದು.
ಯಾಕಂದ್ರೆ ಬರೀ ಅವ್ರದೆಲ್ಲ ಸಂಘ ಅದ, ಹೌದಲ್ಲ?
ಹೌದ್ರಿ. ಹೌದು.
ಅವಾಗಳ ಸಂಘನ ಇರ್ತೈತಿ, ಅಪ್ಪ ಅವ್ರ ಕಡೆ ಬರ ಮಗನ, ಹೌದಲ್ಲ?
ಹಾ ಹಾ. ಹೌದ. ಹೌದು.
ಬಂದ ನೋಡೊಮ್ಮೆ, ಹೌದಲ್ಲ?
ಹಾ ಹಾ. ಹೊಡೆ ಹೊಡೆ.
ಹರಿ
ಇವತ್ತು ನೋಡು ಗೆಳೆಯ ನನ್ನ ಪಾರಿವಾಳ, ಗೆಳೆಯ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಹೋಗಿ ಕಾಡತನ, ಹಗಲು ರಾತ್ರಿ ಕನಸಿನ್ಯಾಗ ಹೋಗಿ ಕಾಡತನ, ಎಣ್ಣ ಬೆಳಸೆ
ನನ್ನ ಕೈಯಾಗ ಬ್ಯಾಡ ಗೋಳ, ನನ್ನ ದೋತರ ಟಚ್ಚೇ ಇಲ್ಲದ ಹುಟ್ಟಿದ ನೀ ಹೇಳ, ನನ್ನ ದೋತರ ಟಚ್ಚೇ ಇಲ್ಲ ಹುಟ್ಟಿದ ನೀ ಹೇಳ.
ಅನಸ್ಯಾಂದ್ ಹೇಳ್ತೀನಿ ನೀನು ಪತಿ
ಬಾಳ ಪದ ಮ್ಯಾಲ ಭಕ್ತಿ ಬಾಳ,
ಅನಸ್ಯಾಂದ್ ನೀನು ಬಾಳ ಪತಿ ಮ್ಯಾಲ ಭಕ್ತಿ ಬಾಳ. ಅನಸ್ಯಾಂದ್ ಹೇಳ್ತೀನಿ
ನೀನು ಬಾಳ ಪತಿ ಪದ ಮ್ಯಾಲ ಭಕ್ತಿ ಬಾಳ,
ಮಾದೇವ ಮನೆಯಲ್ಲ ಕುಡಿಸಿ ಮಾಡ್ಯಾಳ ನೋಡ ಸಣ್ಣ ಮಾದೇವ ನೋಡ
ಸಣ್ಣ ಬಾಳ ಸಣ್ಣ ಬಾಳ, ಮಲೆ ಹಾಲು ಕೊಡಿಸೋದು ಪಾರ್ವತಿ ನೋಡಿ ಆಗ್ಯಾಳೋ ಮಳ್ಳ,
ಮನೆಯಲ್ಲ ಕೊಡಿಸೋದ
ಪಾರ್ವತಿ ನೋಡಿ ಆಗ್ಯಾಳೋ ಮಳ್ಳ, ಎಣ್ಣ ಬೆಳಸೆ.
ನನ್ನ ಕೈಯಾಗ ಬ್ಯಾಡ ಗೋಳ, ನನ್ನ ದೋತರ ಟಚ್ಚೇ ಇಲ್ಲದ ಹುಟ್ಟಿದ ನೀ ಹೇಳ, ನನ್ನ ದೋತರ ಟಚ್ಚೇ ಇಲ್ಲ ಹುಟ್ಟಿದ ನೀ ಹೇಳ.
ಅಂದ್ರೆ ತಮ್ಮ ದುರ್ಗಾಸುರ
ಆಹಾ.
ಹೌದು.
ಅವನು ಬ್ರಹ್ಮಣನ ಕುರಿತು ತಪಸ್ಸನ್ನ ಮಾಡಿದ.
ಮಾಡ್ಯಾನ್ರಿ.
ಹೌದಲ್ಲ?
ಹೌದು.
ಬ್ರಹ್ಮಣನ ಕುರಿತು ತಪಸ್ಸು ಮಾಡಿದ.
ಹಾ ಹಾ.
ಬ್ರಹ್ಮದೇವರು ಅವನ ತಪಸ್ಸಿಗೆ ಮೆಚ್ಚಿ, ಹೌದಲ್ಲ, ದುರ್ಗಾಸುರ ಏನು ಬೇಡ್ತಿ ಬೇಡಿ ಬೇಡಿದು ಕೊಡಾಕ ಬಂದನು ಅಂತ ಹೇಳಿದ.
ಮೆಚ್ಚಿ. ಹೌದು. ಹೇಳ್ಯಾರ್ರಿ.
ಅವಾಗ ಬ್ರಹ್ಮನ ಪಾದಕ ನಮಸ್ಕಾರ ಮಾಡಿದ.
ನಮಸ್ಕಾರ ಮಾಡ್ಯಾರ್ರಿ.
ಹೌದಲ್ಲ?
ಹೌದು.
ಅವ ಏನು ವರ ಬೇಡಿದ?
ಏನ್ ಬಿಡ್ಯಾನ್ರಪ್ಪ?
ಯಾವ ಪುರುಷರಿಂದ ನಮಗ ಮರಣ ಬರಬಾರದು ಅಂಥ ವರವನ್ನು ಕೊಡು.
ಬರ್ಬಾರ್ದು ಹೌದ್ರಿ.
ಹೌದಲ್ಲ?
ಹೌದು.
ಶುಂಭ ನಿಶುಂಭ, ಚಂಡ ಮುಂಡ, ರಕ್ತ ಬೀಜಾಸುರ, ಮಹಿಷಾಸುರ, ಇವ್ರು ಏನು ದೇವಿಗೆ ಹತ್ತಾಗ್ಯಾರಲ್ಲ, ಎಲ್ಲರೂ ಅದೇ ರೀತಿ ಯಾವ ಪುರುಷರಿಂದ ನಮಗ ಮರಣ ಬರಬಾರದು ಅಂತ ವರವನ್ನು ಪಡ್ಕೊಂಡಿದ್ರು.
ಹಾ ಹಾ. ಹೌದು. ಹೌದ್ರಿ. ಹೌದು. ಆಗ್ಯಾರ್ರಿ. ಹಾ ಹಾ. ಬರಬಾರ್ದು ಪಡ್ಕೊಂಡಾರ್ರಿ.
ಬ್ರಹ್ಮ ಬೇಡಿದವರು ಬೇಡಿದ ಕೊಡುವಂತ ಭಕ್ತವ.
ಭಕ್ತ.
ಹೌದಲ್ಲ?
ಹೌದ.
ಏನು ಬೇಡ್ತಾರೆ ಬೇಡಿದ ಕೊಟ್ಟ ಬಿಡ, ಹಿಂದೆ ವಿಚಾರ ಮಾಡ್ತಿದ್ದಿಲ್ಲ.
ಮಾಡ್ತಿರ್ಕಿಲ್ರಿ.
ಭಗವಂತ ತನ್ನ ಆತ್ಮಲಿಂಗ ಬಿಡ್ರೆ ಕೊಟ್ಟು ಬಿಟ್ಟ.
ಕೊಟ್ಟು ಬಿಟ್ಟಾನ.
ಹೌದಲ್ಲ?
ಹೌದು.
ಹಿಂದೆ ವಿಚಾರ ಮಾಡೋ ಮನುಷ್ಯ ಅಲ್ಲ.
ಅಲ್ಲ.
ಹೌದಲ್ಲ?
ಹೌದು.
ಹಿಂಗ ಎಲ್ಲರೂ ಬೇಡಿದ್ರು.
ಹೌದ್ರಿ.
ಆ ಸಮಯ ದುರ್ಗಾಸುರ ದೈತ ಎಲ್ಲ ದೇವತೆಗಳನ್ನ ಮೆಟ್ಟಿ ಆಳಕ್ ಹತ್ತ, ಇಂದ್ರನ ಪದವಿ ಬಿಡಿಸಾಕ ಓಡಾಡಕ್ ಹತ್ತ.
ಹಾ ಹಾ. ಹಾಳಾಕತ್ಯಾನ್ರಿ. ಹೌದು.
ಆ ಸಮಯದೊಳಗ ಎಲ್ಲ ದೇವತೆಗಳು ಹೋಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾರ.
ಹಾ ಹಾ. ಹೌದು. ಮಾಡ್ತಾರ್ರಿ.
ಹೇ ಪರಮಾತ್ಮ, ಬ್ರಹ್ಮ ದುರ್ಗಾಸುರ ದೈತನಿಗ ಯಾವ ಪುರುಷರಿಂದ ಮರಣ ಬರಬಾರ್ದು ಅಂತ ಆಶೀರ್ವಾದ ಮಾಡ್ಯಾನ.
ಹಾ ಹಾ. ಆಶೀರ್ವಾದ ಮಾಡ್ಯಾರ್ರಿ.
ಅವಾಗ ಯಾವ ಪುರುಷರಿಂದ ಮರಣ ಆಗೋದಿಲ್ಲ, ಇದಕ್ಕೆ ಮುಂದೆ ದಾರಿ ಏನ ಅಂತ ಕೇಳಿದಾಗ ಎಲ್ಲ ದೇವತೆಗಳ ಮುಖವನ್ನು ನೋಡಿದ ಭಗವಂತ ತನ್ನ ಎಡದೊಡಿ ಮೇಲೆ ಕೂತಂತ ಪಾರ್ವತಿ ಮುಖವನ್ನು ನೋಡಿದ.
ಆಗುದಿಲ್ಲ. ಹೌದ್ರಿ. ಕೇಳ್ದಾಗ್ರಿ. ಹೌದು. ನೋಡ್ದ.
ದೇವತೆಗಳೊಂದು ಮಾತನ್ನ ಹೇಳಿದ, ನಿಮ್ಮ ನಿಮ್ಮ ಆಯುಧಗಳನ್ನ ತೆಗೆದುಕೊಂಡ ನಿಮ್ಮ ಶಕ್ತಿಯನ್ನು ಧಾರಿ ಎರೆದು ಕೊಡ್ತಾನಂದ್ರ ಇಲ್ಲೊಂದು ಶಕ್ತಿನ ಉದ್ಭವಿಸ್ತನು ಅಂದ.
ಏನತ್ರಿ? ಹೌದು. ಹಾ ಹಾ. ಅಂದಾನ್ರಿ.
ಹೌದಲ್ಲ?
ಹೌದು.
ಆಯಿತು ದೇಶದಿಂದ ತಮ್ಮ ತಮ್ಮ ಆಯುಧಗಳನ್ನ ಕೈಯಾಗ ಹಿಡ್ಕೊಂಡ ತಮ್ಮ ಶಕ್ತಿಯನ್ನು ಧಾರಿ ಎರೆದು ಕೊಟ್ಟರು ಪಾರ್ವತಿಗೆ.
ಹಿಡ್ಕೊಂಡ ಹೌದು. ಹೌದ್ರಿ.
ಹೌದಲ್ಲ?
ಹೌದು.
ಅವಾಗ ದುರ್ಗಾ ಶಕ್ತಿಯಾಗಿ ಉದ್ಭವ ಆದಳಾಕಿ.
ಉದ್ಭವ ಆಗ್ಯಾಳ್ರಿ.
ಹೌದಲ್ಲ?
ಹೌದು.
ದುರ್ಗಾ ಶಕ್ತಿಯಾಗಿ ಉದ್ಭವ ಆದಳು.
ಹಾ ಹಾ.
ಇವರು ಎಲ್ಲರೂ ಶಕ್ತಿ ಅವಲಲ್ಲಿ ಅಳವಡಿಸ್ಕೊಂಡತ್ತೇನತ್ಲೇನ ಅಂತಿಂತ ದುಷ್ಟ ದೈತನನ್ನ ಸಂಹಾರ ಮಾಡ್ಯಾಳ.
ಹಾ ಹಾ. ಸಂಹಾರ ಮಾಡ್ಯಾಳ.
ಏನ ತನ್ನ ಆಯುಧನ್ನ ಯಾರಿಗೆ ಬಳಸ್ಯಾಳ?
ಹೌದು.
ನಿನ್ನ ಒಂದ ಪ್ರಶ್ನೆ ಮಾಸ್ತರಿ.
ಹಾ ಹಾ.
ಹೌದಲ್ಲ?
ಹೌದು.
ಎಲ್ಲ ನಮ್ಮ ಆಯುಧಗಳು ತಗೊಂಡು ನಾವು ಶಕ್ತಿಯನ್ನು ಅವಳಿಗೆ ಧಾರಿ ಕೊಟ್ಟದೆವು.
ಕೊಟ್ಟದಿವ್ರಿ.
ಹೌದಲ್ಲ?
ಹೌದ.
ಆ ತನ್ನ ಆಯುಧ ಯಾವ್ದೈತಿ, ಆ ಆಯುಧದಿಂದ ಯಾರಿಗೆ ಬಳಸ್ಯಾಳ?
ಯಾವ್ದತಿ? ಯಾರಿಗ ಬಳಸ್ಯಾಳ?
ಶುಂಭ ನಿಶುಂಭ ಹೊಡಿಬೇಕಾದ್ರು ದುರ್ಗಿ ಅವತಾರ ಧಾರಣೆ ಮಾಡ್ಯಾಳ.
ಮಾಡ್ಯಾಳ್ರಿ.
ಹೌದಲ್ಲ?
ಹಾ.
ಚಂಡ ಮುಂಡ ಸಂಹಾರ ಮಾಡ್ಬೇಕಾದ್ರೆ ದುರ್ಗಿ ಅವತಾರ ಧಾರಣೆ ಮಾಡ್ಯಾಳ.
ಮಾಡ್ಯಾಳ.
ಹೌದಲ್ಲ?
ಹೌದು.
ರಕ್ತ ಬೀಜಾಸುರ ಸಂಹಾರ ಮಾಡ್ಬೇಕಾದ್ರೆ ಅವಾಗ ಏನ್ ಮಾಡ್ಯಾಳು?
ಹಾ ಹಾ. ಏನ್ ಮಾಡ್ಯಾಳ್ರಿ?
ದುರ್ಗಿ ಅವತಾರ ಧಾರಣೆ ಮಾಡ್ಯಾಳ. ಹೌದಲ್ಲ?
ಹೌದು.
ರಕ್ತ ಬೀಜಾಸುರ ಒಂದು ಹನಿ ರಕ್ತ ಭೂಮಿಗೆ ಬಿದ್ರೆ 60 ಮಂದಿ ದೈತ್ಯರು ನಿಂತಿದ್ರು.
ಬಿದ್ರ ಎದ್ ನಿಂತ್ರ
ಅವಾಗ ಭಗವಂತನ ಕಡೆ ನೋಡಿದಳು, ದಾಹ ಅಂತ ಆಶೀರ್ವಾದ ಮಾಡಿದ.
ನೋಡ್ಯಾಳ. ಆಶೀರ್ವಾದ ಮಾಡ್ಯಾರ್ರಿ.
ಈಕಿಗೆ ದಾಹ ಆಯ್ತು, ಭೂಮಿಗೆ ನಾಲ್ಗೆ ಚಾಚಿದಳು.
ಹೌದು. ಭೂಮಿಗೆ ನಾಲ್ಗೆ ಚಾಚಾರ.
ಎಷ್ಟು ಕಡಿದ್ರು ಆಕಿ ನಾಲ್ಗೆ ಮ್ಯಾಲ ಬೀಳ್ಬೇಕ, ಎಲ್ಲವನ್ನು ಭಕ್ಷಣೆ ಮಾಡಿದಳು.
ಹೌದ. ಮಾಡ್ಯಾಳ್ರಿ.
ಹೌದಲ್ಲ?
ಹೌದು.
ದಾಹ ತೀರಲಿಲ್ಲ, ಎಲ್ಲ ಸಂಹಾರ ಆಗಿ ಹೋಯ್ತು.
ತೀರ್ಲಿಲ್ರಿ. ಹೌದು.
ಹೌದಲ್ಲ?
ಹೌದು.
ಸ್ಮಶಾನದಾಗ ಏನಾರು ಹೆಣಪ್ಪನ ಇದಾವಂತ ನೋಡಾಕ ಸ್ಮಶಾನಕ್ಕೆ ಹೋದಳು.
ಹೋಗ್ಯಾಳ.
ಹೌದಲ್ಲ?
ಹೌದು.
ದಾಹ ದಾಹ ಅನ್ನತ್ತ ತಿರುಗ್ತಾ ಇದ್ದಳು.
ತಿರುಗ್ತಾ ಇದ್ದಳು.
ಆವಾಗ ನನ್ನಪ್ಪ ಇವಳನ್ನ ಶಾಂತ ಮಾಡ್ಬೇಕಾದ್ರೆ ಹೆಂಗ ಮಾಡಬೇಕ ವಿಚಾರ ಮಾಡಿದ.
ಹಾ ಹಾ. ಹೌದು. ವಿಚಾರ ಮಾಡ್ಯಾನ್ರಿ.
ಹೌದಲ್ಲ?
ಹೌದು.
ಒಂದು ಸಣ್ಣ ಕೂಸಾಗಿ ಅಳ್ಕೋತ ದಾರಿ ಹಿಡಿದು ಹೊಂಟಿದ್ದ.
ಹಾ ಹಾ.
ಓಹೋ, ಯಾವುದು ಮಗು ಅಳ್ತಾ ಇದೆಯಾ ಅಂದಕಿನ ಓಡಿ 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 ಹೋಗಿ ಅವಳನ್ನು ಎತ್ಕೊಂಡ್ಲು.
ಹೌದ್. ಹೋಗಿ ಎತ್ಕೊಂಡಾಳ. ಹೌದು.
ಮಲ್ಲಿಗೆನ ತೆಗೆದ ಬಾಯಿ ಕೊಟ್ಲು.
ಬಾಯ್ ಕೊಟ್ಟಾಳ್ರಿ.
ಹಾಲು ಕುಡಿಲಿಲ್ಲ ಮಾಸ್ತರ, ಅವಳಲ್ಲಿರುವ ರೌದ್ರ ಶಕ್ತಿಯನ್ನ ಹೇರಿದ.
ಹೀರೇನ್ರಿ?
ಹೌದಲ್ಲ?
ಹೌದ.
ಅವಾಗ ಪಾರ್ವತಿ ಎದ್ರ ಗಾಬರಿ ಆಗ್ಯಾಳ.
ಹೌದು.
ಹೌದಲ್ಲ?
ಹೌದ್ರಿ.
ನಿಂದು ಏನ ಇದ್ರ ಸಹಿತ ಇದ್ರೊಳಗ ಅವಳ ಆಯುಧ ಯಾವ್ದೈತಿ ಅದನ್ನ ಯಾರ ಮ್ಯಾಲ ಪ್ರಯೋಗ ಮಾಡ್ಯಾಳು?
ಹಾ ಹಾ. ಹೌದು. ಹೌದ್ರಿ.
ಇದೊಂದ ನಮ್ಮ ಪ್ರಶ್ನೆ ಇದು.
ಹಾ ಹಾ.
ಹೌದಲ್ಲ?
ಹೌದ.
ಹೌದು ನೋಡೋಣ.
ಹೊಡೆ.
ನನ್ನ
ಬೆಳೆಸಿ ಹಾಡುವ ಹುಡುಗಿ ಆಗ ಬ್ಯಾಡ ಗೋಳ, ನನ್ನ ಕೈಯಾಗ ಆಗ ಬ್ಯಾಡ ಗೋಳ, ನನ್ನ ದೋದರ ಟಚ್ಚೆ ಇಲ್ಲದ ಹುಟ್ಟಿದ ನೀ ಹೇಳ, ನನ್ನ ದೋದರ ಟಚ್ಚೆ ಇಲ್ಲದ ಹುಟ್ಟಿದ ನೀ ಹೇಳ. ಎಣ್ಣ ಬೆಳಸಿ
ಆಗ ಬ್ಯಾಡೆಗೋಳ ನನ್ನ ಕೈಯಾಗ ಬ್ಯಾಡೆಗೋಳ, ನನ್ನ ದೋತರ ಟಚ್ಚೆ ಎಲ್ಲದ ಹುಟ್ಟೇದ ನೇಳ, ನನ್ನ ದೋತರ ಟಚ್ಚೆ ಎಲ್ಲದ ಹುಟ್ಟೇದ ನೇಳ.
ನನ್ನೂರ
ನನ್ನೂರ ಚಿಂಬಡ ನೀ ಕೇಳ, ಪ್ರಭುದೇವರ ಪಾದಕ ನೀ ಬೀಳ.
ಪ್ರಭು
ನನ್ನ ಚಿಂಬಡನೆ ಕೇಳ, ಪ್ರಭುದರ ಪಾದಕನೇ ಬೇಳ.
ನನ್ನೂರ ತಿಂಬಡ ನೀ
ಕೇಳ, ಪ್ರಭುದೇವರ ಪಾದಕ ನೀ ಬೀಳ.
ಮದ್ರ ಕಂಡ ಚಂದನ ಬರ್ದ ಇಟ್ಟನ
ಇಂಥ ಪದಗಳ ಕೇಳ, ಇಂಥ ಪದಗಳ. ರೇಣುಕಾ ಮಂಜುಳಾ ಜೋಡಿಲಿ ಹಾಡ್ತಾರ ಕರ್ಕೊಂಡ,
ಕರ್ಕೊಂಡ ಹಿಮ್ಯಾಳ.
ರೇಣುಕಾ ಮಂಜುಳಾ ಜೋಡಿಲಿ ಹಾಡ್ತಾರ ಕರ್ಕೊಂಡ ಹಿಮ್ಯಾಳ. ಎಣ್ಣ ಬೆಳಸಿ ಹಾಡುವ ಹುಡುಗಿ
ನನ್ನ ಕೈಯಾಗ ಬ್ಯಾಡೆಗೋಳ,
ನನ್ನ ದೋದರ ಟಚ್ಚೆ ಇಲ್ಲದ ಹುಟ್ಟಿದ ನೀ ಹೇಳ, ನನ್ನ ದೋದರ ಟಚ್ಚೆ ಇಲ್ಲದ ಹುಟ್ಟಿದ ನೀ ಹೇಳ. ಎಣ್ಣ ಬೆಳಸಿ ಹಾಡುವ ಹುಡುಗಿ ಆಗ ಬ್ಯಾಡ ಗೋಳ, ನನ್ನ ಕೈಯಾಗ ಬ್ಯಾಡ ಗೋಳ, ನನ್ನ ದೋದರ ಟಚ್ಚೆ ಇಲ್ಲದ ಹುಟ್ಟಿದ ನೀ ಹೇಳ, ನನ್ನ ದೋದರ ಟಚ್ಚೆ ಇಲ್ಲದ ಹುಟ್ಟಿದ
ನನ್ನ ದೋತರ ನನ್ನ ನೇಳ.
ಬಡೇ ಜಾರ್ಸ ಓಡ್ಸ.
ಏ ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ಏನು ಫಲ ಇಲ್ಲ, ಗುರುಗೆ ಏನು ಫಲ ಇಲ್ಲ, ಗುರುವಿನ ಸೇವೆ.
ಗುರುವಿನ ಸೇವಾ.